ಎಲ್ಲರೂ ಅನುಕೂಲ ಆಗುತ್ತೆ ಅಂತ ಹೇಳಿರ್ತಾರೆ. ಹಾಗೆ ಈ ಕಾರ್ಯಕ್ರಮಗಳನ್ನ ನಾಳೆ ರಾಜು ಸರ್ ಕೂಡ ಹೇಳಿದಾಗ ಐದು ತಾರೀಕು ಒಂದು ಕಾರ್ಯಕ್ರಮ, ಜಗಜೀವನ್ ರಾಮ್ ಅವರ ಕಾರ್ಯಕ್ರಮ ಜಯಂತಿ ಇದೆ. ಆ ಜಯಂತಿ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಆಗಿರುತ್ತೆ. ಮತ್ತು ಹಾಗೆ ಅಂಬೇಡ್ಕರ್ ಜಯಂತಿ ಒಂದು ಸರ್ಕಾರಿ ಕಾರ್ಯಕ್ರಮ ಇರುತ್ತೆ. ಸೊ ಆ ದಿನದಲ್ಲಿ ಕೂಡ ನಾವೆಲ್ಲರೂ ಕೂಡ ಭಾಗವಹಿಸಿ, ನಾವೆಲ್ಲ ಇಂಥ ಒಂದು ಕಮ್ಯುನಿಟಿ ಇದರಲ್ಲಿ ಪ್ರೋಗ್ರಾಮ್ಗಳೆಲ್ಲವೂ ಕೂಡ ಇಂಥದ್ದು ಅರಿವನ್ನ ಪಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಅನುಕೂಲ ಅನುಕೂಲ ಆಗುತ್ತೆ. ಮತ್ತು ಜನರಿಗೆ ಹಂಚಬಹುದು. ಯಾಕಂದ್ರೆ ಸಾರ್ವ- ಸಾರ್ವಜನಿಕ ಸಮಾಜ ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ನಮ್ಮ ಮಾತು ಕೇಳ್ತಕ್ಕಂಥ ಒಂದಿಷ್ಟು ಜನ ಇದ್ದಾರೆ, ಒಂದು ವರ್ಗ ಇರುತ್ತೆ, ಆ ಮಾತು ಕೇಳ್ತಾರೆ ನಮ್ಮ ಮಾತನ್ನು ಕೂಡ. ಸೊ ಅವರಿಗೊಂದು ಇಂಥ ಉಪಯೋಗ ಇದೆ, ಉಪಯೋಗ ಬಗ್ಗೆ ತಿಳಿಸ್ತಾ ಹೋದ್ರೆ ಅನುಕೂಲ ಆಗುತ್ತೆ. ಬನ್ನಿ, ಕಾರ್ಯಕ್ರಮ ಬನ್ನಿ, ಹಾಜರಾಗಿ ಅನ್ನೋದಕ್ಕಿಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಸ್ವಲ್ಪ ಹಮ್ಮಿಕೊಳ್ಳೋಣ. ಸ್ವಲ್ಪ ವ್ಯಕ್ತಿಗತವಾಗಿ ಈ ತರ ಅಭಿವೃದ್ಧಿ ಹೊಂದಲಿಕ್ಕೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರಿಗೊಂದು ಜಾಬ್ ಓರಿಯೆಂಟೆಡ್ ಪ್ರೋಗ್ರಾಮ್ಗಳನ್ನು ಕೂಡ ನಾವು ಮಾಡ್ಬೋದು. ನಾವು ಮಾಡ- ಮಾಡ್ಲಿಕ್ಕೆ ಅವಕಾಶ ಇದೆ. ಜಾಬ್ ಓರಿಯೆಂಟೆಡ್ ಪ್ರೋಗ್ರಾಮ್ಗಳನ್ನು ಕೂಡ ಕೊಡ್ತಾ ಹೋದಾಗ ಏನಾಗುತ್ತೆ, ಅವರಿಗೆ ಅಟ್ಲೀಸ್ಟ್ ನಮ್ಮ ಮೇಲೆ ಒಂದು ವಿಶ್ವಾಸ ಬರುತ್ತೆ. ಸೊ ಆ ಥರದ ಆ ಥರದಲ್ಲಿ ನಾವೆಲ್ಲರೂ ಕೂಡ ಒಂದು ಒಗ್ಗೂಟ ಒಗ್ಗೂಡಿ ಮಾಡೋಣ. ಮತ್ತು ಕಾಂತರಾಜ್ ಸರ್ ಅವರು ಬರ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿ ಅವರ ಒಂದು ಅವರ ಒಂದು ಮ- ಮ- ಮಾತುಗಳನ್ನ ಕೇಳಬೇಕು ನಾವೆಲ್ಲರೂ ಕೂಡ. ಯಾಕೆ ಸಾಕಷ್ಟು ವಿಷಯಗಳನ್ನು ಅರಿವನ್ನ ಕೊಡ್ತಕ್ಕಂಥದ್ದು ಮಾ- ಮಾ- ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಸೊ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಬಿಟ್ಟು ಹೇಳ್ತಾ ಎಲ್ಲರೂ ಕೇಳ್ಕೊಳ್ತಾ, ಮತ್ತೆ ಈ ಕಾರ್ಯಕ್ರಮದಲ್ಲಿ ಈ ಒಂದು ಸಭೆಯಲ್ಲಿ ರಾಜು ಸರ್ ಇರ್ಬೋದು, ಎಲ್ಲರೂ ಕೂಡ, ರಾಜಪ್ಪರು ಎಲ್ಲರೂ, ರಾಜಪ್ಪರು ಎಲ್ಲರೂ ಕೂಡ ತಮ್ಮ ತಮ್ಮ ಸ- ಅಮೂಲ್ಯ ಸಲಹೆಗಳನ್ನ ನೀಡಿದ್ದಾರೆ. ಅವರೆಲ್ಲರ ಸಲಹೆಗಳನ್ನ ನಾವೆಲ್ಲರೂ ಕೂಡ ಒಂದು ಪಾಲನೆ ಮಾಡಿಕೊಂಡು ನಂತರದಲ್ಲಿ ನಾವು ಯಾವ ರೀತಿ ಕಾರ್ಯಕ್ರಮ ನಾವು ಇನ್ನೂ ಹೆಚ್ಚಿನ ಸಂದರ್ಭದಲ್ಲಿ ಹೆಚ್ಚಿನ ಚೆನ್ನಾಗಿ ಮಾಡಬೇಕು ಮತ್ತೆ ಆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಚೆನ್ನಾಗಿ ಬರಬೇಕು ಅಂದ್ರೆ ನಮ್ಮೆಲ್ಲ ಸಹಕಾರ ಬೇಕಾಗುತ್ತೆ. ಆ ಸಹಕಾರ ನಾವೆಲ್ಲರೂ ನೀಡಿ ನೀಡಬೇಕು ಅಂತ ಬಿಟ್ಟು ಹೇಳಿ ಎಲ್ಲರೂ ಮತ್ತೊಮ್ಮೆ ಸಮಿತಿ ಪರವಾಗಿ ನಾನು ಕೋರ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. ನಾನು ವಿ ರಾಜು ಅಂತೇಳಿ ಶಿವಮೊಗ್ಗ ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷನಾಗಿದ್ದೇನೆ. ಇವತ್ತಿನ ದಿವಸ ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂತ ಹಿಂದುಳಿದ ಜಾತಿಗಳ ಜನಜಾಗೃತಿ ವೇದಿಕೆ, ಹಿಂದುಳಿದ ಜಾತಿಗಳ ಒಕ್ಕೂಟ, ಹಿಂದುಳಿದ ಜಾತಿಗಳ ಮಹಿಳಾ ಘಟಕ, ಅತಿ ಹಿಂದುಳಿದ ಜಾತಿಗಳ ಜನಜಾಗೃತಿ ಇನ್ನಿತರೆ ಸಂಘಟನೆಗಳ ಪರವಾಗಿ ಒಂದು ವಿಚಾರ ಸಂಕಿರಣ ಮತ್ತು ಸಂವಾದ ಕಾರ್ಯಕ್ರಮವನ್ನ ಪ್ರೆಸ್ ಕ್ಲಬ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ವಿಚಾರವಾಗಿ ಅದರ ಪೂರ್ವಭಾವಿ ಸಭೆಯಲ್ಲಿ ಸಿದ್ಧತೆ ಕಾರ್ಯಕ್ರಮವನ್ನು ಈಗಾಗಲೇ ಇವತ್ತು ನಡೆಸಿದ್ದೇವೆ. ಆ ಕಾರ್ಯಕ್ರಮದ ವಿವರಣೆಯನ್ನ ನಮ್ಮ ಪ್ರೊಫೆಸರ್ ಎಚ್ ರಾಜಪ್ಪನವರು, ಹಿಂದುಳಿದ ಜನಜಾಗೃತಿ ವೇದಿಕೆಯ ಗೌರವ ಅಧ್ಯಕ್ಷರು, ಅವತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಪ್ಪನವರು ಅದರ ವಿವರಣೆಯನ್ನ ಮುಂದೆ ತಮಗೆ ತಿಳಿಸ್ತಾರೆ. ಸಭೆಯಲ್ಲಿ ವ್ಯಕ್ತವಾಗಿರ್ತಕ್ಕಂಥ ವಿಚಾರಕ್ಕೆ ಪೂರಕವಾಗಿ ಏನು ಶಿವಮೊಗ್ಗ ನಗರದಲ್ಲಿ ಬಹು ವರ್ಷಗಳಿಂದ ಒಂದು ನಮ್ಮೆಲ್ಲ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ವರ್ಗದ ಅಧಿಕಾರರಾಗಿರ್ತಕ್ಕಂಥ ಡಿ ದೇವರಾಜ ಅರಸುರವರ ಭವನವನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ದೊಡ್ಡದ ಕಟ್ಟಡವನ್ನ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಶಿವಮೊಗ್ಗ ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟ ಅನೇಕ ವರ್ಷಗಳಿಂದ ನಿರಂತರವಾದಂತಹ ಹೋರಾಟವನ್ನ ನಡೆಸ್ಕೊಂಡು ಬಂದು ಒಂದು ಜಾಗವನ್ನು ಗುರುತಿಸಿ ಅದನ್ನ ಮಂಜೂರಾತಿಯನ್ನ ಪಡೆದು ಆ ಜಾಗವನ್ನ ಸರ್ಕಾರಕ್ಕೆ ಹಸ್ತಾಂತರವನ್ನ ಮಾಡಿ ಬೆಂಗಳೂರಿನಲ್ಲಿ ಬಿಟ್ಟ ನಂತರದಲ್ಲಿ ದೇವರಾಜ ಅರಸುರವರ ಭವನ ಒಂದು ಬೃಹದಾಕಾರದ ಭವನ ಕಟ್ಟಡ ಅದು ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲೇ ಮತ್ತು ಎರಡನೇದಾಗಿ ಭವನ ನಿರ್ಮಾಣ ಆಗ್ತಾ ಇದೆ. ಬಾಲರಾಜ್ ಅರಸ್ ರಸ್ತೆಯ ಕೆ ಬಿ ಸರ್ಕಲ್ ಪಕ್ಕದಲ್ಲಿರ್ತಕ್ಕಂಥ ಸರ್ವಜ್ಞ ವೃತ್ತ ಪಕ್ಕದಲ್ಲಿ ಈಗಾಗಲೇ ನಿರ್ಮಾಣ ಆಗ್ತಾ ಇದೆ ಡಿ ದೇವರಾಜ ಅರಸುರವರ ಭವನ. ಇದು ಕಳೆದ ಐದು ಕೋಟಿ ರೂಪಾಯಿ ಹಣದಲ್ಲಿ ಈ ಭವನವನ್ನು ನಿರ್ಮಾಣ ಮಾಡ್ತಕ್ಕಂಥ ಇದರಲ್ಲಿ ಸಂಘಟನೆ ಬಹಳ ವರ್ಷಗಳಿಂದ ಪ್ರಯತ್ನವನ್ನು ಮಾಡಿ ಅದು ಸರ್ಕಾರಿ ಭವನವಾಗಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ದೇವರಾಜ ಅರಸು ಭವನ ಮತ್ತು ಆ ಭವನದಲ್ಲಿ ಎಲ್ಲಾ ಸಮುದಾಯಗಳ ಕಾರ್ಯಕ್ರಮಗಳು, ಸಮಾರಂಭಗಳಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಈಗಾಗಲೇ ಅನೇಕ ಒತ್ತಡಗಳನ್ನು ಮಾಡಿ ಕಳೆದ ಎರಡು ವರ್ಷಗಳಿಂದ ಭವನ ಕಟ್ಟಡ ಕಾಮಗಾರಿ ಸ್ಥಗಿತ ಆಗಿತ್ತು. ಈ ಸಂದರ್ಭದಲ್ಲಿ ಸಂಘಟನೆಗಳೆಲ್ಲರೂ ಸೇರಿ ನಮ್ಮ ಮುಖ್ಯಮಂತ್ರಿಗಳನ್ನ, ಮಂತ್ರಿಗಳನ್ನ, ರಾಜ್ಯದ ಅಧಿಕಾರಿಗಳನ್ನ, ಜಿಲ್ಲಾಧಿಕಾರಿಗಳನ್ನ ಎಲ್ಲರನ್ನೂ ಒತ್ತಾಯ ಮಾಡಿ ಕೂಡಲೇ ಭವನವನ್ನ ಕಾಮಗಾರಿಯನ್ನ ಪ್ರಾರಂಭ ಮಾಡಿ ಪೂರ್ಣಗೊಳಿಸಬೇಕು ಅನ್ನೋ ಒತ್ತಾಯವನ್ನ, ಧರಣಿ ಸತ್ಯಾಗ್ರಹವನ್ನ, ಮನವಿಗಳನ್ನ ಬಹಳಷ್ಟು ಕೊಟ್ಟಿದ್ರ ಮೇರೆಗೆ ಕಳೆದ ಹದಿನೈದು ದಿನಗಳಿಂದ ಈ ಒಂದು ದೇವರಾಜ ಅರಸುರ ಭವನ ಕಟ್ಟಡದ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿದೆ. ನಿರಂತರವಾದ ಈ ಕೆಲಸ ನಡೀತಾ ಇದೆ. ನನ್ನ ಒಂದು ಒತ್ತಾಸೆ ಏನು ಅಂತಂದ್ರೆ, ಭವನ ಸಂಪೂರ್ಣ ಆದ ನಂತರದಲ್ಲಿ ಅದು ಮೊದಲನೇ ಹಂತದಲ್ಲಿ ದೇವರಾಜ ಅರಸುರವರ ಸಭಾಂಗಣ ಏನಿದೆ ಅದು ಎಲ್ಲ ರೀತಿಯಾದಂತ ವ್ಯವಸ್ಥೆ ಕಂಪ್ಲೀಟ್ ಆಗಿ ಆದ ನಂತರದಲ್ಲಿ ಆ ಭವನವನ್ನ ಸರ್ಕಾರ ಅದನ್ನು ಉದ್ಘಾಟನೆ ಮಾಡಬೇಕು. ಈಗಾಗಲೇ ಅಲ್ಲಿ ಕಚೇರಿಗಳನ್ನು ಸಹ ತರಬೇಕು ಅನ್ನೋ ಒತ್ತಾಸೆ ನಮ್ಮದೇ ಅಭಿಪ್ರಾಯದ ಮೇಲೆ ಅಲ್ಲಿ ಬಾಡಿಗೆ ಕಟ್ಟಡದಲ್ಲಿರ್ತಕ್ಕಂಥ ಸರ್ಕಾರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ದೇವರಾಜ ಅರಸು ಅವರ ಭವನ ಆ ಕಟ್ಟಡದಲ್ಲೇ ಬರಲಿ, ಬಾಡಿಗೆ ಕಟ್ಟಡಗಳನ್ನ ಬಿಡಿಸಿ ಆ ಸ್ವಂತ ಕಟ್ಟಡದಲ್ಲಿ ಬರಲಿ ದೇವರಾಜ ಅರಸುರವರ ಭವನದಲ್ಲಿ ಅನ್ನೋ ಇಚ್ಛೆ ನಮ್ದುದೇ ಆಗಿತ್ತು. ಅದನ್ನ ಜಿಲ್ಲಾಧಿಕಾರಿಗಳಿಗೆ ವ್ಯಕ್ತಪಡಿಸಿದ್ರಿಂದ ಕಚೇರಿಯನ್ನು ಆ ಸ್ಥಳಕ್ಕೆ ತರ್ತಕ್ಕಂಥ ಕಾರ್ಯವನ್ನ ಮಾಡಿದ್ದಾರೆ. ಆದ್ರೆ ಮೊದಲನೆಗೆ ದೇವರಾಜ ಅರಸುರ ಸಭಾಂಗಣದ ವೇದಿಕೆ ಸಂಪೂರ್ಣವಾಗಿರುವಂತಹ ವ್ಯವಸ್ಥೆ ಕಂಪ್ಲೀಟ್ ಆ ಒಂದು ಕಾಮಗಾರಿ ಪೂರ್ಣ ಆದ ನಂತರದಲ್ಲಿ ಕಚೇರಿಗಳು ನಂತರದಲ್ಲಿ ಸ್ಥಳಾಂತರಗೊಂಡು ಕಟ್ಟಡ ಪೂರ್ಣ ಆಗಬೇಕು.
ಆ ನಂತರದಲ್ಲಿ ಅದರ ಉದ್ಘಾಟನೆ ಆಗಬೇಕು ಅಂತೇಳಿ ನಾನು ಸಂಘಟನೆಗಳ ಪರವಾಗಿ ನಾನು ಸರ್ಕಾರಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಮುಖಾಂತರ ವಿನಂತಿಯನ್ನ ಮಾಡಿಕೊಳ್ತೇನೆ. ತದನಂತರದಲ್ಲಿ ಆ ಒಂದು ಕಟ್ಟಡ ಉದ್ಘಾಟನೆ ಕಾರ್ಯವನ್ನು ಆದಷ್ಟು ಜಾಗ್ರತೆಯಲ್ಲಿ ಮುಂದಿನ ನೂರ ಒಂಬತ್ತನೇ ವರ್ಷದ ಡಿ ದೇವರಾಜ ಅರಸರ ಜಯಂತಿ ಆಗಸ್ಟ್ ಇಪ್ಪತ್ತನೇ ತಾರೀಕು ನಡೆಯುತ್ತೆ. ಅಷ್ಟರೊಳಗಡೆ ಈ ಭವನವನ್ನ ಪೂರ್ಣಗೊಳಿಸಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅಮೃತ ಹಸ್ತದಿಂದ ಈ ಕಟ್ಟಡವನ್ನ ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಇಚ್ಛೆ ಆಗಿದೆ. ಆ ಕಾರ್ಯವನ್ನ ಸರ್ಕಾರ, ಜಿಲ್ಲಾಧಿಕಾರಿಗಳು ಕೂಡಲೇ ಆ ಕಾರ್ಯವನ್ನ ತ್ವರಿತವಾಗಿ, ಶೀಘ್ರವಾಗಿ ಪೂರ್ಣಗೊಳಿಸಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ.
ಸಾರ್ವಜನಿಕ ಬಂಧುಗಳೇ, ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ, ಹಿಂದುಳಿದ ಜಾತಿಗಳ ಒಕ್ಕೂಟ ರಿಜಿಸ್ಟರ್ಡ್ ಶಿವಮೊಗ್ಗ, ಅಖಿಲ ಕರ್ನಾಟಕ ಹಿಂದುಳಿದ ವರ್ಗಗಳ ಮತ್ತು ಅತಿ ಹಿಂದುಳಿದ ವರ್ಗಗಳ ಜನಜಾಗೃತಿ ವೇದಿಕೆ ಶಿವಮೊಗ್ಗ, ಮಿಲಿಂದ ಸಂಸ್ಥೆ ಶಿವಮೊಗ್ಗ ಮತ್ತು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಶಿವಮೊಗ್ಗ, ಈ ಆರು ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ಜನಗಳ ಜಾಗೃತಿಗೋಸ್ಕರ ಶ್ರೀ ಕಾಂತರಾಜ್ ಆಯೋಗದ ವರದಿ ಹಿನ್ನೆಲೆ ಮುನ್ನೆಲೆ ಮತ್ತು ಹಿಂದುಳಿದ ವರ್ಗಗಳ ಸವಾಲುಗಳು ಮತ್ತು ಜವಾಬ್ದಾರಿಗಳು ಅನ್ನುವ ವಿಷಯವನ್ನ ಇಟ್ಟುಕೊಂಡು ಒಂದು ವಿಚಾರ ಸಂಕಿರಣ ಮತ್ತು ಸಂವಾದವನ್ನ ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮುಖ್ಯವಾಗಿ ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರಾದ ಹಾಗೂ ಕಾಂತರಾಜ್ ಆಯೋಗದ ವರದಿಯ ರೂವಾರಿಗಳು ಆದ ಶ್ರೀ ಕಾಂತರಾಜ್ ಅವರು ತಮ್ಮನ್ನು ಉದ್ದೇಶಿಸಿ ಭಾಷಣವನ್ನ ಮಾಡಲಿದ್ದಾರೆ. ಪ್ರಾಯಶಃ ಇದೊಂದು ಅಪೂರ್ವವಾದ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು ನಾನು ಭಾವಿಸ್ಕೊಳ್ತೇನೆ. ಯಾಕೆ ಅಂತ ಅಂದ್ರೆ ಈ ದೇಶದಲ್ಲಿ ಹಿಂದುಳಿದ ಜಾತಿಗಳು ಸುಮಾರು ಅರವತ್ತ ಎರಡರಿಂದ ಎಪ್ಪತ್ತು ಪರ್ಸೆಂಟ್ ಇದ್ರೂ ಸಹ ಸ್ವಾತಂತ್ರ್ಯ ಪೂರ್ವದಲ್ಲಾಗಲಿ ಸ್ವಾತಂತ್ರ್ಯದ ನಂತರದಲ್ಲಾಗಲಿ ಅವರಿಗೆ ದಕ್ಕಬೇಕಾದಂಥ ರಾಜಕೀಯ ಸವಲತ್ತುಗಳು, ಆನಂತರ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸವಲತ್ತುಗಳು ಇದುವರೆಗೂ ಸಿಕ್ಕಿರೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಅನೇಕ ವರ್ಷಗಳಿಂದ ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದು, ಈ ನಿಟ್ಟಿನಲ್ಲಿ ಬಹುಮುಖ್ಯವಾಗಿ ಕಾಂತರಾಜ್ ಆಯೋಗದ ವರದಿ ಜಾರಿಗೆ ಬರಬೇಕು ಅಂತಕ್ಕಂಥದ್ದು ಸಹ ನಮ್ಮ ಆಶಯ ಆಗಿತ್ತು.
ಈ ಒಂದು ಸಂದರ್ಭದಲ್ಲಿ ನಾವು ಕಾಂತರಾಜ್ ಅವ್ರನ್ನ ಕರೆಸ್ತಾ ಇದ್ದೀವಿ. ಪ್ರಾಯಶಃ ನಮಗೆ ಅಲ್ಲಿ ಹೆಚ್ಚಿನ ಮಾಹಿತಿಗಳು ಲಭ್ಯ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ಶ್ರೀ ಕಾಂತರಾಜ್ ಅವರು ಸುಮಾರು ಐವತ್ತ ಒಂದು ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ಯಾವ್ಯಾವ ಜಾತಿಗಳು ಹಿಂದುಳಿದಿದ್ದಾವೆ, ಯಾವ ಯಾವ ಜಾತಿಗಳಿಗೆ ಎಷ್ಟೆಷ್ಟು ಸವಲತ್ತುಗಳನ್ನ ಮತ್ತು ಮೀಸಲಾತಿಯನ್ನ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಒಂದು ಸ್ಪಷ್ಟವಾದ ವರದಿಯನ್ನ ನೀಡಿದ್ದಾರೆ. ಅದು ವೈಜ್ಞಾನಿಕ ವರದಿ ಅಂತ ಅಂದ್ಬಿಟ್ಟು ಈಗಾಗಲೇ ಜನಜನಿತವಾಗಿದೆ. ಆದ್ರೆ ಈ ವೈಜ್ಞಾನಿಕ ವರದಿ ಸರಿ ಇಲ್ಲ ಅನ್ನುವ ನೆಪವನ್ನ ಕೆಲವು ರಾಜಕೀಯ ಮುಖಂಡರುಗಳು ಮತ್ತೆ ಕೆಲವು ರಾಜಕಾರಣಿಗಳ ಜೊತೆಗೆ ಕೆಲವು ಮಠಾಧಿಪತಿಗಳು ಸೇರ್ಕೊಂಡು, ಅದರಲ್ಲೂ ಬಲಾಢ್ಯ ಜಾತಿಯ ಮುಖಂಡರುಗಳು ಈ ಒಂದು ಆಯೋಗದ ವರದಿಯನ್ನು ಜಾರಿಗೆ ತರಬಾರದು ಅನ್ನುವ ಒಂದು ಒತ್ತಡವನ್ನ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ. ಸರ್ಕಾರ ಪ್ರಾಯಶಃ ಇದಕ್ಕೆ ಮಣಿತಾ ಇದೆಯೇನೋ ಅಂತ ಅಂದ್ಬಿಟ್ಟು ನಮಗೆ ಅನ್ನಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕಾಗಿದೆ. ಹಿಂದುಳಿದ ಜಾತಿಯಲ್ಲಿ ಅತ್ಯಂತ ಅತಿ ಹಿಂದುಳಿದ ಜಾತಿಯಾಗಿರ್ತಕ್ಕಂಥ ಅಗಸರು, ಬೆಸ್ತರು, ಕುಂಬಾರರು, ಯಾದವರು, ಉಪ್ಪಾರರು, ಮರಾಠರು, ಹಾಗೇನೆ ಕುರುಬರು ಮತ್ತೆ ಈಡಿಗರು, ನಂತರ ಇನ್ನೂ ಅನೇಕ ನೂರಾರು ಜಾತಿಗಳಿಗೆ ಇವತ್ತಿಗೂ ಯಾವುದೇ ರೀತಿಯ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಈ ಪ್ರಾತಿನಿಧ್ಯವನ್ನ ನಾವು ಈ ಜಾತಿಗಳಿಗೆ ಒದಗಿಸ್ಕೊಡ್ಬೇಕು, ಮೀಸಲಾತಿಯನ್ನ ಕೊಡಿಸಬೇಕು, ಮತ್ತೆ ಸವಲತ್ತುಗಳನ್ನ ದೊರಕಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊಳ್ಳೋದ್ರ ಜೊತೆಗೆ ಅಲ್ಲಿ ಮುಖ್ಯವಾಗಿ ಯಾರ್ಯಾರು ಮತ್ತೆ ಇತರ ಸನ್ಮಾನಿತರು ಬರ್ತಾರೆ ಅಂತ ಸನ್ಮಾನ್ಯರು ಬರ್ತಾರೆ ಅಂತ ಅಂದ್ರೆ ಆರ್ ಕೆ ಸಿದ್ದರಾಮಣ್ಣನವರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಶಿವಮೊಗ್ಗ, ಮತ್ತೆ ಸನ್ಮಾನ್ಯ ಶ್ರೀ ವಿ ರಾಜು, ಅಧ್ಯಕ್ಷರು, ಹಿಂದುಳಿದ ಜಾತಿಗಳ ಒಕ್ಕೂಟ ಶಿವಮೊಗ್ಗ, ಸನ್ಮಾನ್ಯ ಶ್ರೀ ತೀನಾ ಶ್ರೀನಿವಾಸ್, ಅಧ್ಯಕ್ಷರು, ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ, ಶ್ರೀಮತಿ ಎಸ್ ವಿ ರಾಜಮ್ಮ, ಸಂಚಾಲಕರು, ಹಿಂದುಳಿದ ಜನಜಾಗೃತಿ ವೇದಿಕೆ ಮಹಿಳಾ ಘಟಕ ಶಿವಮೊಗ್ಗ, ಸನ್ಮಾನ್ಯ ಶ್ರೀ ಮೋಹನ್, ಅಧ್ಯಕ್ಷರು, ಅಖಿಲ ಕರ್ನಾಟಕ ಹಿಂದುಳಿದ ವರ್ಗಗಳ ಮತ್ತು ಅತಿ ಹಿಂದುಳಿದ ವರ್ಗಗಳ ಜನಜಾಗೃತಿ ವೇದಿಕೆ ಶಿವಮೊಗ್ಗ, ಸನ್ಮಾನ್ಯ ಶ್ರೀ ಅಣ್ಣಪ್ಪ ಆಯನೂರು ಕೋಟೆ, ಅಧ್ಯಕ್ಷರು, ಮಿರಿಂದ ಸಾಂಸ್ಕೃತಿಕ ಸಂಸ್ಥೆ ಶಿವಮೊಗ್ಗ, ಹಾಗೂ ಸನ್ಮಾನ್ಯ ಶ್ರೀ ಹಬೀಬುಲ್ಲಾ, ಅಧ್ಯಕ್ಷರು, ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಅವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಅದನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೋರ್ತೇನೆ. ನನ್ನ ಹೆಸರು ರಾಚಪ್ಪ ಅಂತ ಅಂದ್ಬಿಟ್ಟು ನಾನು ಡಿ ವಿ ಎಸ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು, ಅದರ ಜೊತೆಗೆ ಹಿಂದುಳಿದ ಜನಜಾಗೃತಿಯ ವೇದಿಕೆಯ ಗೌರವ ಅಧ್ಯಕ್ಷ ಆಗಿದ್ದೇನೆ. ವಂದನೆಗಳು.